ಹಲೋ ಸರ್, ನಮಸ್ಕಾರ.
ಓ ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ.
ಹೇಗಿದ್ದೀರಾ ಸರ್?
ಬನ್ನಿ ಮೇಡಮ್, ಚೆನ್ನಾಗಿದೆ ಮೇಡಮ್. ನೀವು ಹೇಗಿದ್ದೀರಾ ಮೇಡಮ್?
ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ತೋರಿಸ್ತೀರಾ ಸರ್?
ಮೇಡಮ್ ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಸ್ವಲ್ಪ ಪ್ಯೂರ್ ಐಟಮ್ ಕೊಡೋಣ ಅಂದ್ಬಿಟ್ಟು madam, pure Kanchipuram saree, silk mark ಆಗಿರೋ ಸಾರಿ ಕೊಡೋಣ ಅಂದ್ಬಿಟ್ಟು.
ಹಾಂ
ಅದಕ್ಕೂ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ಅಂತ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ, ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹ್ಞೂ
ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ನ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಅಲ್ಲೇ ಬರುತ್ತೆ, ಬೇರೆ ಎಲ್ಲೂ ನಮ್ಮ ಶಾಪ್ ಬರಲ್ಲ.
ಓಕೆ,
ಅದಕ್ಕೂ ಮುಂಚೆ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕ ಅದಕ್ಕೂ ಮುಂಚೆ ನಾವು ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ನೀವು ಹುಡ್ಕೊಂಬಂದಾಗ ಇಲ್ಲಿ ಚಿಕ್ಕಪೇಟೆಯಲ್ಲಿ ನಿಮಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡೋಂತೂ ಇರ್ತಾರೆ, ರೋಡದಕ್ಕೂ ಕರಿಯೋರು ಇರ್ತಾರೆ.
ಕನ್ಫ್ಯೂಷನ್.
ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟಲ್ಲಿ ನಮ್ಮ ಶಾಪಲ್ಲ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೊಂಡ್ರೆ ನಮ್ಮ ಬೋರ್ಡ್ ಆಗಿರ್ತೀವಿ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್. ಇನ್ನೂ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊತೀವಿ ಅಂತ ಹೇಳ್ತಾ ನ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋದು. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಅರೌಂಡು ಒಂದು ಏಳುವರೆ ಸಾವಿರ ರೂಪಾಯಿಂದ ಒಂದು ಹನ್ನೊಂದು ಹನ್ನೆರಡು ಸಾವಿರ ರೂಪಾಯಿವರೆಗೂ ಬರ್ತಕ್ಕಂಥ ವೆರೈಟೀಸ್ ನಾನು ತೋರಿಸ್ತೀನಿ.
ಓಕೆ ಸರ್, ನೋಡೋಣ.
ಈಗ ನಾನು ನಿಮ್ಗೆ ಒಂದು ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸಿಂದ ಒಂದು eight thousand five hundred rupees ಒಳಗಡೆ ಬರ್ತಕ್ಕಂಥ ವೆರೈಟಿ ನಾನು ತೋರಿಸ್ತಾ ಇದ್ದೀನಿ. ಇದು ಒಂದು ಏಳುವರೆ ಸಾವಿರ ರೂಪಾಯಿ ಎಂಟೂವರೆ ಸಾವಿರ ರೂಪಾಯಿ ಒಳಗಡೆ ಬರುತ್ತೆ. ಇದು pure Kanchipuram saree with silk mark tag ಕೂಡ ಬಂದ್ಬಿಡುತ್ತೆ ಮೇಡಮ್. ಇದಕ್ಕೆ
Super sir.
pure Kanchipuram saree with silk mark tag ಕೂಡ ಬರುತ್ತೆ.
ಹ್ಞೂ ಹ್ಞೂ
ಕಲರ್ಸ್ಗಳಂತೂ ಮೇಡಮ್ ಇದ್ರಲ್ಲಿ ಹೆಂಗಿದೆ ಅಂದರೆ ಒಂದಕ್ಕಿಂತ ಒಂದು ಸೂಪರ್ ಕಲರ್ಸ್. ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ ಹಾಗೆ ಎಲ್ಲ ಹೊಸ ಹೊಸ ಕಲರ್ಸ್ಗಳೇ ಮೇಡಮ್ ನೋಡಿ, ಕಂಪ್ಲೀಟ್ ಡಿಫ್ರೆಂಟ್
ಎಸ್. ಸೊ ಫ್ರೆಂಡ್ಸ್, ಕಾಂಚೀಪುರಂ ಸ್ಯಾರೀಸ್ ಎಲ್ಲ ನಿಮಗೆ ಬೇಕು ಅಂದರೆ ನನ್ನ ಕೇಳಿದ್ರಿ ಅಂದರೆ ಎಸ್, ಆಬ್ವಿಯಸ್ಲಿ ಕಾಂಚೀಪುರಂ ಹೋಗುವ ಅವಶ್ಯಕತೆಯೇ ಇಲ್ಲ.
ನೋಡಿ.
ಇವಾಗ ಬ್ಯಾಂಗ್ಳೂರಲ್ಲೇ ತುಂಬ ಜನ ಲೈಕ್ ಒಳ್ಳೆ ಒಳ್ಳೆ ಸ್ಯಾರೀಸ್ಗಳನ್ನ ಪ್ರಿಫರ್ ಮಾಡ್ತಾ ಇದ್ದಾರೆ. ಇಲ್ಲೇ ನೇಯುವಂಥ ನೇಕಾರರಿದ್ದಾರೆ. ಡೈರೆಕ್ಟ್ ಮ್ಯಾನುಫ್ಯಾಕ್ಚರ್ ಪ್ರೈಸಲ್ಲೇ ನಿಮಗೆ ಸೀರೆಗಳೆಲ್ಲ ಸಿಗುತ್ತೆ.
ಹೌದು,
The exact collections ಇನ್ನೂ ಒಳ್ಳೆ ಕ್ವಾಲಿಟಿಯಲ್ಲಿ ಒಳ್ಳೆ ಪ್ರೈಸಲ್ಲೇ ನಿಮಗೆ ಸಿಕ್ಬಿಡುತ್ತೆ. ಈ ಒಂದು ನನ್ನ ಕೇಳಿದ್ರೆ ಅಂದರೆ ಇಲ್ಲೇ ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಬ್ಯೂಟಿಫುಲ್ ಆಗಿದೆ ನೋಡ್ರಿ, ಎಷ್ಟು ಸಖತ್ತಾಗಿದೆ ಅಂತ.
ಮಸ್ತಿದೆ ಮೇಡಮ್ ಸೆಲೆಕ್ಷನ್ಸ್ ಮಾತ್ರ.
ಇದೆಲ್ಲ ಬಂದ್ಬಿಟ್ಟು ನಿಮಗೆ ಪ್ಯೂರ್ ಕಾಂಚೀಪುರಂ ಸ್ಯಾರೀಸ್ ಆಗಿರುತ್ತೆ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗು ಬಂದು.
ಸೊ ನಾನು ನಿಮಗೆ ಮೈಸೂರು ಸಿಲ್ಕ್ ಕ್ರೇಪ್ ತೋರಿಸ್ತಾ ಇದ್ದೀನಿ.
ಓಕೆ,
ನಮ್ಮಲ್ಲಿ ನಿಮಗೆ ಮೈಸೂರು ಸಿಲ್ಕ್ ಕ್ರೇಪ್ ಯಾವ ಥರ ಮೇಡಮ್ ಅಂದರೆ ಸಿಕ್ಸ್ಟಿ ಗ್ರಾಮಿಂದ ಒನ್ ಸಿಕ್ಸ್ಟಿ ಗ್ರಾಮ್ವರೆಗೂ ವೆರೈಟಿ ಸಿಕ್ಕುತ್ತೆ. ನಾಲ್ಕೂವರೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್. ನಾಲ್ಕೂವರೆಯಿಂದ ಸ್ಟಾರ್ಟ್ ಆದರೆ ಅರೌಂಡ್ ಒಂದು ಟೆನ್ ಲೆವೆನ್ ಟ್ವೆಲ್ ತೌಸಂಡ್ ರುಪೀಸ್ವರೆಗೂ ವೆರೈಟಿ ಸಿಕ್ಕತ್ತೆ. ಈ ಸಲ ನಾವು ನಿಮಗೆ ವಿಶೇಷವಾಗಿ ಆಫರ್ ಕೊಡ್ತಾ ಇದ್ದೀನಿ. ಮೈಸೂರು ಸಿಲ್ಕ್ ಕ್ರೇಪ್ ನಿಮಗೆ ಒನ್ ಟ್ವೆಂಟಿ ಗ್ರಾಮ್ಸ್ ಎಲ್ಲ ಈ ಸಲ ನಾನು ಬರೀ ಎಂಟು ಸಾವಿರ ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ.
wow,
one twenty ಗ್ರಾಮ್ಸ್ನ ಎಂಟು ಸಾವಿರ ರೂಪಾಯಿನಲ್ಲಿ ಕೊಡ್ತಾ ಇದ್ದೀನಿ. ಈ ಸಲ ವೆರೈಟೀಸ್ ಅಂತೂ ಸಖತ್ತಾಗಿದೆ ನೋಡಿ, ಒಂದಕ್ಕಿಂತ ಒಂದು ಸೂಪರ್ ಆಗಿದೆ. ನಾಲ್ಕೂವರೆ ಸಾವಿರ ರೂಪಾಯಿಂದ ಹನ್ನೆರಡು ಸಾವಿರ ರೂಪಾಯಿವರೆಗೂ ವೆರೈಟೀಸ್ ಇದೆ. ಬನ್ನಿ ಖರೀದಿ ಮಾಡಿ. Beautiful Mysore silk crepe sarees ನೋಡಿ, ಎಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿದೆ.
ಓಕೆ,
ಎಲ್ಲ ವೆರೈಟೀಸು ಡಿಫ್ರೆಂಟ್, ಯಾವುದು ಕಾಮನ್ ಒಂದು ಪೀಸ್ ಇಲ್ಲ ನೋಡಿ. ಪ್ರತಿಯೊಂದು ವೆರೈಟಿನೂ ಡಿಫ್ರೆಂಟ್ ನೋಡಿ,
yes. So friends, ಯಾರಿಗಾದ್ರೂ ಬೇಕಂದರೆ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳನ್ನ ಕೂಡ ನೀವು ಬಂದು ಪರ್ಚೇಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ. ಲೈಕ್ ಎಸ್ಪೆಷಲಿ ಇದೆಲ್ಲ ನೀವು ನೋಡ್ತಾ ಇದ್ರೆ ಮಸ್ಟರ್ಡ್ ಎಲ್ಲೋಗೆ ರೆಡ್ ಕಾಂಬಿನೇಷನ್ ಎಲ್ಲ ಆಸಮ್ ಡಿಸೈನ್.
ವೆರೈಟಿ ಆಗಿದೆ ಮೇಡಮ್ ಸಾರಿ ನೋಡಿ,
ಇವಾಗ ಟ್ರೆಂಡಲ್ಲಿರುವಂಥ ಯಾವ ಕಲೆಕ್ಷನ್ ಬೇಕಂದ್ರೂ ನೀವು ಇಲ್ಲಿ ಶುಭಲಕ್ಷ್ಮಿ ಸ್ಟೋರ್ ವಿಸಿಟ್ ಮಾಡಿದ್ರಿ ಅಂದರೆ ನಿಮಗೆ ಸಿಕ್ಬಿಡುತ್ತೆ.
ಎಲ್ಲ ವೆರೈಟಿ ಸಿಕ್ಬಿಡುತ್ತೆ ಹೌದು ನಿಮಗೆ.
Two D three D ಈ ಪ್ಯಾಟರ್ನ್ಸ್ ಎಲ್ಲ ಕೂಡ ಇಲ್ಲಿ ನಿಮಗೆ ಅವೈಲೇಬಲ್ ಇದೆ.
ಕ್ರೇಪು, ಚೆಕ್ಸು ನೋಡಿ, ಇದೆಲ್ಲ ಒಂದು ಮೈಸೂರು ಸಿಲ್ಕ್ ಕ್ರೇಪು ನೋಡಿ, ವೆರೈಟಿ ಆಗಿದೆ ಸಾರಿ.
ಹ್ಞೂ
ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಸೆಲೆಕ್ಷನ್. ನೆಕ್ಸ್ಟ್ ಇನ್ನೊಂದು ವೆರೈಟಿ ಕೊಡ್ತಾ ಇದ್ದೀನಿ. ಇದು ಬಂದು ಬೆಂಟೆಕ್ಸಲ್ಲಿ pure Kanchipuram sari with silk mark tag ಕೂಡ ಬರುತ್ತೆ.
okay
ಇದ್ರ ಬೆಲೆ ಬಂದು ಮೇಡಮ್ ನಿಮಗೆ ಒಂದು ನೈನ್ ತೌಸಂಡಿಂದ ಸ್ಟಾರ್ಟ್ ಆಗುತ್ತೆ, ಅರೌಂಡ್ ಒಂದು ten thousand eleven thousand rupees ಒಳಗಡೆ ಎಂಡ್ ಆಗುತ್ತೆ. ಒಂಬತ್ತರಿಂದ ಹನ್ನೊಂದು ಸಾವಿರ. ವೆರೈಟಿ ನೋಡಿ madam, completely different variety madam. ಇದು ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. Pure Kanchipuram sari with silk mark tag, ಬೆಲೆ ಬಂದು ಒಂಬತ್ತರಿಂದ ಹನ್ನೊಂದು ಸಾವಿರ ಮೇಡಮ್. ನೋಡಿ ನೋಡಿ ಇದು ಡ್ಯಾನ್ಸಿಂಗ್ ಡಾಲ್ ಬರುತ್ತೆ.
ಹಾಂ ಹಾಂ ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಒಂಬತ್ತರಿಂದ ಹನ್ನೊಂದು ಸಾವಿರ ರೂಪಾಯಿ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ. ಯಾರಿಗಾದ್ರೂ ಹೇಗೆ ಬೇಕಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬ ಯೂನಿಕ್ ಆಗಿದೆ, ವೆರೈಟೀಸ್ ಜಾಸ್ತಿ ಇದೆ. ಸೊ ಬೇಕಂದರೆ ಈ ಸ್ಯಾರೀಸ್ಗಳನ್ನ ಕೂಡ ಇಮಿಡಿಯೇಟಾಗಿ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಹೌದು ನೋಡಿ.
ಇದೆಲ್ಲ ಬಂದುಬಿಟ್ಟು ಸಖತ್ತಾಗಿರುವಂಥ ಸೀರೆ ಆಗಿರುತ್ತೆ.
ಎಸ್ ಮೇಡಮ್, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಏಳು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಹನ್ನೊಂದು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.